ಏನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಾನು ಮುಸ್ಲಿಂ ಬಾಂಧವ್ಯ ವೇದಿಕೆ ಕರ್ನಾಟಕದ ಅಧ್ಯಕ್ಷ ಅನೀಸ್ ಪಾಷಾ ಅಂತ ಹೇಳಿ, ಮತ್ತು ನಮ್ಮ ಸೆಕ್ರೆಟರಿ ಮುಸ್ತಾಕ್ ಎಣ್ಣೆಬೈಲ್ರವರು ಇದ್ದಾರೆ, ಮತ್ತು ಇತರ ಪದಾಧಿಕಾರಿಗಳು ಅವರು ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾರೆ. ಮುಸ್ಲಿಂ ಬಾಂಧವ್ಯ ವೇದಿಕೆ ಕರ್ನಾಟಕ ಅಂತ ಹೇಳುವಂಥ ಸಂಘಟನೆ ಸುಮಾರು ಆರು ತಿಂಗಳ ಹಿಂದೆ ಪ್ರಾರಂಭ ಆಯಿತು. ಸುಮಾರು ಒಂದು ದಾವಣಗೆರೆ ನಗರದಲ್ಲಿ ಉದ್ಘಾಟನೆ ಆಯಿತು. ಈ ಒಂದು ಸಂಘಟನೆಯಲ್ಲಿ ಸುಮಾರು ಒಂದು ನೂರಕ್ಕೂ ಹೆಚ್ಚು ಎಲ್ಲ ರಂಗದಲ್ಲಿರುವಂತಹ ವಕೀಲರು ಮತ್ತು ಡಾಕ್ಟರ್ಸ್, ಇಂಜಿನಿಯರ್ಸ್, ಸಾಹಿತಿಗಳು, ಜಡ್ಜಸ್ಸು ಮತ್ತು ನಮ್ಮ ದೇಶಕ್ಕಾಗಿ ಸೇವೆ ಸಲ್ಲಿಸಿದಂತಹ ಬಹಳ ಜನ ಈ ಒಂದು ಸಂಘಟನೆಯಲ್ಲಿ ಇದ್ದಾರೆ. ಚಿಂತಕರು ಇದ್ದಾರೆ, ಸಾಹಿತಿಗಳು ಇದ್ದಾರೆ. ಇನ್ ಈ ಒಂದು ಸಂಘಟನೆಯ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ ಇಡೀ ಭಾರತ ದೇಶದಲ್ಲಿ ವಾತಾವರಣ ಕಲುಷಿತ ಆಗಿದೆ, ಬಾಂಧವ್ಯಗಳು ಹರಿದು ಹೋಗ್ತಾ ಇದ್ದಾವೆ. ಪ್ರೀತಿ, ಸೌಹಾರ್ದತೆ ಮತ್ತು ಭಾರತದ ಏಕತೆ ಮತ್ತು ಅಖಂಡತೆಗೆ ಧಕ್ಕೆ ಆಗುವಂತ ಒಂದು ಪರಿಸ್ಥಿತಿಯನ್ನು ನಾವು ದಿನ ಬೆಳಿಗ್ಗೆ ನೋಡ್ತಾ ಇದ್ದೀವಿ. ನಾವು ಇಡೀ ಭಾರತ ದೇಶದ ಜನತೆಯಲ್ಲಿ ಒಂದು ಪ್ರೀತಿ, ಸೌಹಾರ್ದತೆಯನ್ನ ಬೆಸೆಯುವಂತ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಈ ಒಂದು ಸಂಘಟನೆ ಸುಮಾರು ಈ ಹಿಂದಿನಿಂದಲೂ ಕೆಲಸ ಮಾಡ್ತಾ ಬಂದಿತ್ತು. ಆದ್ರೆ ಅಧಿಕೃತವಾಗಿ ದಾವಣಗೆರೆ ನಗರದಲ್ಲಿ ಆರು ತಿಂಗಳ ಹಿಂದೆ ಪ್ರಾರಂಭ ಆಯಿತು. ಅಲ್ಲಿ ಉದ್ಘಾಟನೆ ಮಾಡಿದ ನಂತರದಲ್ಲಿ ಅಲ್ಲಿ ವಿರಕ್ತ ಮಠದ ಸ್ವಾಮೀಜಿಗಳನ್ನ ಭೇಟಿಯಾಗಿ ಅಲ್ಲಿ ಒಂದು ಸೌಹಾರ್ದ ಒಂದು ಚರ್ಚೆಯನ್ನು ಮಾಡಿದ್ವಿ. ತದನಂತರದಲ್ಲಿ ಆದಿಚುಂಚನಗಿರಿ ಮಠದಲ್ಲಿ ತುಂಬಾ ಬೃಹತ್ ಮಟ್ಟದ ಒಂದು ಸಭೆಯನ್ನ ಏರ್ಪಡಿಸಿ ಅವರ ಜೊತೆಗೆ ಚರ್ಚೆ ಮಾಡಿ ಎಲ್ಲ ಸಮುದಾಯಗಳ ಜೊತೆಗೆ, ಅದು ಪರ್ಟಿಕ್ಯುಲರ್ ಆಗಿ ಹಿಂದೂ ಮಠಾಧೀಶರುಗಳ ಜೊತೆಗೆ ಮುಸ್ ಮುಸಲ್ಮಾನರ ಬಾಂಧವ್ಯ ಹೇಗಿರಬೇಕು ಮತ್ತೆ ನಾವು ಬಾಂಧವ್ಯವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈ ಒಂದು ಸಂಘಟನೆಯನ್ನ ನಾವು ಪ್ರಾರಂಭಿಸಿದ್ದೇವೆ. ಈ ಒಂದು ಸಂಘಟನೆಯ ಮೂಲ ಉದ್ದೇಶವನ್ನು ನಾನು ಹೇಳಿದ್ದೇನೆ. ಈಗ.
ವಿಷಯ, ಸಂಘಟನೆಯ ಉದ್ದೇಶ ಮತ್ತು ವಿಷಯ ಏನು ಅನ್ನೋದ್ರ ಬಗ್ಗೆ ಈಗ ಸಂಘಟನೆಯ ಅಧ್ಯಕ್ಷರಾದಂಥ ಶ್ರೀ ಅನೀಸ್ ಪಾಷಾ ಅವರು ವಿವರಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ವೇದಿಕೆಯಲ್ಲಿ ನನ್ನೊಂದಿಗೆ ಅಧ್ಯಕ್ಷರು ಅನೀಸ್ ಪಾಷಾ ಅವರು ಸೇರಿದಂತೆ ಮುಸ್ಲಿಂ ಬಾಂಧವ ವೇದಿಕೆಯ ಸಂಘಟನೆಯ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಎಸ್ ಪಿ ದಾರಿಮಿ ಅವರಿದ್ದಾರೆ. ಅದರ ಜೊತೆಗೆ ನಮ್ಮ ಮುಸ್ಲಿಂ ಬಾಂಧವ್ಯ ವೇದಿಕೆ ಸಲಹೆಗಾರರಾದಂಥ ಜನಾಬ್ ನಜೀರ್ ಬೆಳವಾಯಿ ಅವರಿದ್ದಾರೆ. ಜೊತೆಗೆ ಜಮೀರ್ ಅಹಮದ್ ರಶೀದಿ ಧರ್ಮಗುರುಗಳು ನಮ್ಮೊಂದಿಗಿದ್ದಾರೆ. ಮುಸ್ಲಿಂ ಒಕ್ಕೂಟ ಉಡುಪಿಯ ಮಾಜಿ ಅಧ್ಯಕ್ಷರಾದಂಥ ಮತ್ತು ಸಕ್ರಿಯ ಸಮಾಜ ಸೇವಕರಾದಂಥ ಇಬ್ರಾಹಿಂ ಸಾಹೇಬ್ ಕೋಟಾ ಅವರಿದ್ದಾರೆ. ಮತ್ತು ಅನುಪಮ ಪತ್ರಿಕೆಯ ಉಪ ಸಂಪಾದಕಿಯವರಾದಂಥ ಶ್ರೀಮತಿ ಸವಿಯಾ ಫಾತಿಮಾ ಅವರು ಇದ್ದಾರೆ. ಅದರ ಬಗ್ಗೆ ಈಗ ನಾನು ಮಾತಾಡೋದಾದ್ರೆ, ಮುಸ್ಲಿಂ ಬಾಂಧವ್ಯ ವೇದಿಕೆ ಎನ್ನುವುದು ಬಾಂಧವ್ಯ ಬಯಸುವ ಮುಸ್ಲಿಮರ ಒಂದು ವೇದಿಕೆ. ಇಲ್ಲಿಯವರೆಗೆ ಮುಸ್ಲಿಂ ಸಮುದಾಯದ ಒಂದು ಪ್ರಾತಿನಿಧ್ಯ ಅಥವಾ ನೇತೃತ್ವ ಅಥವಾ ಒಂದು ಏನ್ ಹೇಳ್ತೇವೆ, ಒಂದು ಎಲ್ಲ ರೀತಿಯ ಒಂದು ಸಂಬಂಧ ಎನ್ನುವುದು ರಾಜಕೀಯ ನಾಯಕರೊಂದಿಗೆ ಅಥವಾ ಧರ್ಮಗುರುಗಳೊಂದಿಗೆ ಇದ್ದಿತ್ತು. ಆದರೆ ರಾಜಕೀಯ ನಾಯಕತ್ವ ಮತ್ತು ಧರ್ಮಗುರುಗಳೊಂದಿಗೆ ಇದ್ದರೂ ಕೂಡ ಸಮುದಾಯಕ್ಕೆ ಸಂಬಂಧಪಟ್ಟ ಆರೋಪಗಳು, ಅಪವಾದಗಳು ಮತ್ತು ಸಮುದಾಯಕ್ಕೆ ಸಂಬಂಧಪಟ್ಟ ವಿಚಾರಗಳ ಬಗ್ಗೆ ಒಂದು ರೀತಿಯ ಸ್ಪಂದನ ಮತ್ತು ಸಂಬಂಧ ಎನ್ನುವುದು ಬಹುಸಂಖ್ಯಾತ ಸಮುದಾಯ, ಹಿಂದೂ ಸಮುದಾಯದೊಟ್ಟಿಗೆ ಮತ್ತು ಹಿಂದೂ ಸಂಘಟನೆಗಳೊಟ್ಟಿಗೆ ನಡೆದಿಲ್ಲ ಎನ್ನುವ ಒಂದು ಭಾವನೆ ವ್ಯಾಪಕವಾಗಿ ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಸಂಬಂಧವನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ನಾವು ಈ ಸಮಾಜದ ಎಲ್ಲ ಸಾಹಿತಿಗಳು, ನಿವೃತ್ತ ಸೈನ್ಯಾಧಿಕಾರಿಗಳು, ಸೇನೆಯವರು, ಸಾಹಿತಿಗಳು, ಲೇಖಕರು, ಚಿಂತಕರು ಮತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನು ಒಟ್ಟುಗೂಡಿಸಿಕೊಂಡು ಒಂದು ವರ್ಷದಿಂದ ದಾವಣಗೆರೆಯಲ್ಲಿ ನಾವು ಮುಸ್ಲಿಂ ಬಾಂಧವ್ಯ ವೇದಿಕೆ ಅಂತ ಒಂದು ಸಂಘಟನೆ ಸ್ಥಾಪಿಸಿಕೊಂಡು ಮುಸ್ಲಿಂ ಸಮುದಾಯವನ್ನು ಒಂದು ಸೂಕ್ತವಾದ ರೀತಿಯಲ್ಲಿ, ಯಾಕಂದರೆ ಮುಸ್ಲಿಂ ಸಮುದಾಯ ಭಾರತದಲ್ಲಿ ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ಅತ್ಯಂತ ಒಂದು ರೀತಿಯ ಏನಂದ್ರೆ ಒಂದು ಅಪವಾದವನ್ನು ಹೊರಿಸಿಕೊಂಡು ಮತ್ತು ದಮನ ಶೋಷಣೆಗಳನ್ನು ಸಹಿಸಿಕೊಂಡು ಹೋಗ್ತಾ ಇರೋ ಕಾಲಘಟ್ಟದಲ್ಲಿ ಇಂಥ ಒಂದು ಸಂಘಟನೆ ಸಮಾಜದ ಎಲ್ಲ ಸಾಧಕರಿಂದ ಕೂಡಿದ, ಚಿಂತಕರಿಂದ ಕೂಡಿದ ಒಂದು ಸಂಘಟನೆ ಬೇಕು ಎನ್ನುವ ಅನಿವಾರ್ಯತೆ ಬಂದಾಗ ನಾವೆಲ್ಲ ಸೇರಿಕೊಂಡು ಒಂದು ಸಂಘಟನೆಯನ್ನು ಮಾಡಿಕೊಂಡಿದ್ದೇವೆ. ಇದರ ಬಗ್ಗೆ ಅಧ್ಯಯನ ಮಾಡಿದಾಗ ಆರ್ ಎಸ್ ಎಸ್ ಸ್ವಲ್ಪ ಮಟ್ಟಿಗೆ ಮುಸಲ್ಮಾನ ಸಮುದಾಯದೊಂದಿಗೆ ವೈಮನಸ್ಸು ಇರುವುದನ್ನು ನಾವು ಗಮನಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಆರ್ ಎಸ್ ಎಸ್ ಅನ್ನ ಸಂಪರ್ಕಿಸಿದ್ವಿ. ನಾವು ಆರ್ ಎಸ್ ಎಸ್ಸಿನ ಪಿ ಎಸ್ ಪ್ರಕಾಶ್ ಎನ್ನುವ ಪ್ರಾಂತ್ಯ ಕಾರ್ಯವಾಹಕರನ್ನು ಒಂದು ತಿಂಗಳ ಹಿಂದೆ ಸಂಪರ್ಕಿಸಿ ನಾವು ನಿಮ್ಮೊಂದಿಗೆ ಮಾತುಕತೆಯನ್ನು ನಡೆಸಲು ಉತ್ಸುಕರಾಗಿದ್ದೇವೆ. ಸ್ವಲ್ಪ ಸಮಸ್ಯೆಗಳು ನಿಮ್ಮ ಸಂಘಟನೆಯಿಂದ ನಮ್ಮ ಸಮುದಾಯದ ಮೇಲೆ ನಿತ್ಯ ನಿರಂತರವಾಗಿ ನಿಮ್ಮ ಸಂಘಟನೆ ಪೋಷಿಸುವ ರಾಜಕಾರಣಿಗಳು, ನಿಮ್ಮ ಸಂಘಟನೆ ಪೋಷಿಸುವ ಮಾಧ್ಯಮ ವಕ್ತಾರರು, ನಿಮ್ಮ ಸಂಘಟನೆ ಪೋಷಿಸುವ ಬೇರೆ ಬೇರೆ ಭಾಷಣಕಾರರು, ಸಾಹಿತಿಗಳಿಂದ ಬರ್ತಾ ಇದೆ. ಇದಕ್ಕೆ ಕಾರಣ ಏನು? ಮುಸಲ್ಮಾನ ಸಮುದಾಯದಿಂದ ನಿಮಗೆ ಏನಾದರೂ ತೊಂದರೆಯಾಗಿದೆಯಾ ಅಥವಾ ಮುಸಲ್ಮಾನ ಸಮುದಾಯ ಏನಾದರೂ ದೇಶಕ್ಕೆ ವಿರುದ್ಧವಾದಂಥ, ದೇಶಕ್ಕೆ ಅಹಿತಕರವಾದಂಥ ಅಥವಾ ಸಮ ಹಿಂದೂ ಸಮುದಾಯಕ್ಕೆ ಅಥವಾ ನಿಮ್ಮ ಸಂಘಟನೆಗೆ ಏನಾದರೂ ತೊಂದರೆ ಮಾಡಿದೆಯಾ ಅಂತಕ್ಕಂಥ ವಿಚಾರವಾಗಿ ಕೂಲಂಕುಷವಾಗಿ ನಾವು ಕೂತ್ಕೊಂಡು ಮಾತಾಡುವ ಎನ್ನುವ ವಿಚಾರದಲ್ಲಿ ನಾವು ಮಂಗಳೂರಿನ ಆರ್ ಎಸ್ ಎಸ್ ನಾಯಕರನ್ನ ಸಂಪರ್ಕಿಸಿದ್ದೇವೆ. ಆರಂಭದಲ್ಲಿ ಮಾತುಕತೆ ನಡೆಸುವ ಬಗ್ಗೆ ಉತ್ಸಾಹ ತೋರಿದ್ರು ಕೂಡ ಅದರ ನಂತರ ಅವರು ನಮಗೆ ಕಳೆದ ಒಂದು ವರ್ಷದಿಂದ ಒಂದು ತಿಂಗಳಿಂದ ಸಕಾರಾತ್ಮಕವಾದ ಸ್ಪಂದನೆಯನ್ನ ನೀಡಲಿಲ್ಲ. ಹಾಗಾದರೆ ನಮ್ಮ ಮನಸ್ಸಿನ ಮಾತು ಇಡಬೇಕಾದ್ರೆ ಒಂದು ವೇದಿಕೆ ಬೇಕಾದ ವೇದಿಕೆ ಬೇಕು ಎನ್ನುವ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹುಶಃ ತಮಗೆಲ್ಲ ಗೊತ್ತಿದೆ ಏನಂತ ಹೇಳಿದ್ರೆ, ಕಳೆದ ಬಾರಿ ಒಂದು ತಿಂಗಳ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ ಎನ್ನುವ ಒಬ್ಬರು ಮುಸಲ್ಮಾನ ಸಮುದಾಯದ ಮಹಿಳೆಯರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾದಂಥ ಶಬ್ದಗಳನ್ನು ಉಪಯೋಗಿಸಿ ಮಾತನಾಡಿದ್ದಾರೆ. ಈ ವಿಚಾರದಲ್ಲಿ ನಾವು ಆರ್ ಎಸ್ ಎಸ್ಗೆ ಏನಾದರೂ ಸಂಶಯಗಳಿದ್ದಾರೆ, ಉದಾಹರಣೆ ತಲಾಕ್ ವಿಚಾರದಲ್ಲಿ ಅವರು ಆರೋಪಗಳನ್ನು ಮಾಡಿದ್ದಾರೆ. ನಿಜವಾಗಿ ಅವರು ಎಣಿಸಿಕೊಂಡ ರೀತಿಯಲ್ಲಿ ಅಥವಾ ಬಹಳಷ್ಟು ಅವರ ಸಂಘಟನೆ ವ್ಯವಹರಿಸಿರುವ ರೀತಿಯಲ್ಲಿ ತಲಾಕ್ ಎನ್ನುವುದು ಇಲ್ಲ ಎನ್ನುವುದನ್ನು ಅವರಿಗೆ ನಾವು ನಿಜವಾಗಿ ಮನವರಿಕೆ ಮಾಡಿಕೊಳ್ಬೇಕಿತ್ತು. ಅವರು ಅವಕಾಶ ಕೊಡದೇ ಇದ್ದಾಗ, ಮಾತುಕತೆಗೆ ಅವಕಾಶ ವೇದಿಕೆಯನ್ನು ಒದಗಿಸದೇ ಇದ್ದಾಗ ಅನಿವಾರ್ಯವಾಗಿ ತಲಾಕ್ ಅಂದರೆ ಏನು, ಮತ್ತೆ ಮುಸಲ್ಮಾನ ಸಮುದಾಯದ ನೋವುಗಳೇನು, ಮತ್ತೆ ಮುಸಲ್ಮಾನ ಸಮುದಾಯ ಎಲ್ಲಿ ಸಮಸ್ಯೆಯನ್ನು ನಿಮ್ಮ ಸಂಘಟನೆಯನ್ನ ಸಂಘಟನೆಯಿಂದ ಎದುರಿಸ್ತಾ ಇದೆ ಎನ್ನುವುದರ ಬಗ್ಗೆ ನಾವು ವಿಸ್ತೃತವಾದ ಒಂದು ಮನವಿಯನ್ನು ನೇರವಾಗಿ ಆರ್ ಎಸ್ ಎಸ್ ಪ್ರಮುಖರಾದಂಥ ಶ್ರೀ ಮೋಹನ್ ಭಾಗವತ್ರವರಿಗೆ ಮಾಡ್ತಾ ಇದ್ದೇವೆ. ಇವತ್ತು ಲಿಖಿತವಾದ ಒಂದು ಮನವಿಯನ್ನು ಮಾಡ್ತೇವೆ. ಅದರಲ್ಲಿ ಆರ್ ಎಸ್ ಎಸ್ ಸಂಘಟನೆಯಿಂದ ಮುಖ್ಯವಾಗಿ ಹಿಂದೂ ಸಮುದಾಯದಿಂದ ನಾವು ಯಾವುದೇ ಸಮಸ್ಯೆಗಳನ್ನು ಎದುರಿಸ್ತಾ ಇಲ್ಲ. ನಾವೆಲ್ಲ ಮುಸ್ಲಿಂ ಬಾಂಧವ್ಯ ವೇದಿಕೆ ಅಂತ ಹೇಳಿದ್ರೆ ಬಾಂಧವ್ಯ ಬಯಸುವ ಮುಸ್ಲಿಮರ ವೇದಿಕೆ ಇದು. ಬಾಂಧವ್ಯಕ್ಕೆ ನಮ್ಮ ವೇದಿಕೆ ಎಲ್ಲ ಕಾರ್ಯಕ್ರಮಗಳು ಕೂಡ ಬಾಂಧವ್ಯ ಬಯಸುವ ಮುಸ್ಲಿಮರು ನಡೆಸುವ ಕಾರ್ಯಕ್ರಮಗಳು. ನಾವು ಹಿಂದೂ ಸಮುದಾಯವನ್ನು ತುಂಬಾ ಪ್ರೀತಿಸುವ ಮುಸಲ್ಮಾನರು. ಆದರೆ ಬಹಳಷ್ಟು ಸಮಸ್ಯೆಗಳು ಆರ್ ಎಸ್ ಎಸ್ ಇಂದ ಬರ್ತಾ ಇರೋ ಕಾರಣದಿಂದ ಎಲ್ಲಿ ನಮ್ಗೆ ಸಮಸ್ಯೆ ಆಗ್ತದೆ, ಯಾವ ರೀತಿ ನೀವು ಸಮಸ್ಯೆ ಮಾಡ್ತಾ ಇದ್ರಿ ಎನ್ನುವುದು ವಿಚಾರದಲ್ಲಿ, ಉದಾಹರಣೆಗೆ ಸಾಮಾಜಿಕ ನಾಯಕ ನ್ಯಾಯದ ತತ್ವದ ಅಡಿಯಲ್ಲಿ ಮುಸಲ್ಮಾನ ಸಮುದಾಯದ ಜನಸಂಖ್ಯೆ ಮತ್ತು ಅರ್ಹತೆಗೆ ಅನುಗುಣವಾಗಿ ನಮಗೆ ಶಾಸನ ಸಭೆಗಳಲ್ಲಿ, ಈಗ ಲೋಕಸಭೆಯಾಗಲಿ ವಿಧಾನಸಭೆ ಅಂತ ಶಾಸನ ಸಭೆಗಳಲ್ಲಿ ಮಾತ್ರ ಅಲ್ಲ, ಪಂಚಾಯತ್ ರಾಜ್ ವ್ಯವಸ್ಥೆಗಳಲ್ಲಿ, ಅದು ಜಿಲ್ಲಾ ಪಂಚಾಯತಿಂದ ಹಿಡಿದು ಗ್ರಾಮ ಪಂಚಾಯತ್ವರೆಗಿನ ವ್ಯವಸ್ಥೆಗಳಲ್ಲಿ ನಮಗೆ ನಮ್ಮ ಜನಸಂಖ್ಯೆ ಮತ್ತು ಅರ್ಹತೆಗೆ ಅನುಗುಣವಾಗಿ ನಮಗೆ ಪ್ರಾತಿನಿಧ್ಯ ಸಿಗ್ತಾ ಇದೆ. ವ್ಯವಸ್ಥಿತವಾಗಿ ಮುಸಲ್ಮಾನ ಸಮುದಾಯವನ್ನ ಒಂದು ರೀತಿಯಲ್ಲಿ ಐಸೋಲೇಟ್ ಮಾಡುವಂಥದ್ದು, ಒಂದು ರೀತಿ ಪ್ರತ್ಯೇಕವಾಗಿರುವಂಥದ್ದು, ಈ ಮೂಲಕ ಮುಸಲ್ಮಾನ ಸಮುದಾಯದ ಬಗ್ಗೆ ಒಂದು ಅಪಪ್ರಚಾರ ಮಾಡುವುದು, ಅಭದ್ರತೆ ಮೂಡಿಸುವಂಥ ವಿಚಾರಗಳು ಬಹಳಷ್ಟು ನಡ್ಕೊಂಡು ಬರ್ತಾ ಇದೆ. ದಯವಿಟ್ಟು ಈ ವಿಚಾರದಲ್ಲಿ ಆರ್ ಎಸ್ ಎಸ್ನ ಹಿರಿಯ ನಾಯಕರು ಸ್ವಲ್ಪ ಮಟ್ಟಿನ ಪ್ರಜ್ಞಾವಂತಿಕೆಯನ್ನು ಮೆರೆಯಬೇಕು ಮತ್ತು ಮುಸಲ್ಮಾನ ಸಮುದಾಯದ ಕನಿಷ್ಠ ಮಹಿಳೆಯರಿಗೆ ಒಂದು ಸುಸಂಸ್ಕೃತವಾದ ಭಾಷೆಯನ್ನ ಉಪಯೋಗಿಸಬೇಕು. ಯಾಕಂದ್ರೆ ಈ ಸಮುದಾಯ ಈ ದೇಶದಲ್ಲಿ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಎಲ್ಲ ವಿಚಾರಗಳಲ್ಲಿ ಕೂಡ ಈ ದೇಶದೊಂದಿಗೆ ಸ್ವತಂತ್ರ ಭಾರತದ ಇತಿಹಾಸ ನಡ್ಕೊಂಡೇ ಬಂದಿದೆ. ತ್ಯಾಗ ಬಲಿದಾನಗಳನ್ನು ಮಾಡಿದ ಸಮುದಾಯ ಈ ಸಮುದಾಯ, ಹಿಂದೂಗಳೊಂದಿಗೆ ಚೆನ್ನಾಗಿ ಬದುಕಿದಂತಹ ಸಮುದಾಯ. ಬಹಳಷ್ಟು ವಿಚಾರಗಳಲ್ಲಿ ಹಿಂದೂ ಸಮುದಾಯದೊಟ್ಟಿಗೆ ಸಾಮಾಜಿಕ ಸಂಬಂಧವನ್ನು ದಶಕ ಶತಮಾನಗಳಿಂದ ನಡೆಸಿಕೊಂಡ ಬಂದಂತಹ ಒಂದು ಸಮುದಾಯ. ಇಂತಹ ಸಮುದಾಯ ರಾಜಕೀಯ ರಾಜಕೀಯವಾಗಿ ಒಂದು ರೀತಿಯಲ್ಲಿ ಪ್ರತ್ಯೇಕವಾಗುವುದು ಮತ್ತು ಅಂತಹ ನೀತಿಗಳನ್ನು ನಿಮ್ಮ ಸಂಘಟನೆ ಮಾಡ್ತಾ ಇದೆ, ಇದರ ಬಗ್ಗೆ ನಿಯಂತ್ರಣವನ್ನು ತೆಗೆದುಕೊಳ್ಬೇಕು ಒಂದು ಸಂಘ ಶಿಕ್ಷಣದಲ್ಲಿ. ಯಾಕಂದ್ರೆ ಭಾರತದಲ್ಲಿ ಬರುವ ಅಥವಾ ಕರ್ನಾಟಕದಲ್ಲಿ ಬರುವ ಹೆಚ್ಚಿನ ಎಲ್ಲ ಮುಸ್ಲಿಂ ವಿರೋಧಿ ಭಾಷಣಕಾರರು, ಮುಸ್ಲಿಂ ವಿರೋಧಿ ಚಿಂತಕರು, ಮುಸ್ಲಿಂ ವಿರೋಧಿ ಕಾರ್ಯಕ್ರಮಗಳು ಆರ್ ಎಸ್ ಎಸ್ ಸಂಘದಿಂದ ಬರುತ್ತಾ ಇರೋ ಕಾರಣಕ್ಕೋಸ್ಕರ ಸಂಘ ಶಿಕ್ಷಣದಲ್ಲಿ ಒಂದು ಸೌಹಾರ್ದತೆಗೆ ಪೂರಕವಾದ ಮತ್ತು ಮುಸ್ಲಿಂ ಮಹಿಳೆಯರ ಬಗ್ಗೆ ಒಂದು ಸಂಸ್ಕಾರಭರಿತವಾದ ಭಾಷೆಯನ್ನು ಅಳವಡಿಸಿಕೊಳ್ಬೇಕು ಎಂತಕ್ಕಂಥ ಒಂದು ಆಗ್ರಹವನ್ನು ಮಾಡುತ್ತಾ ನಾವು ಈ ಪತ್ರವನ್ನು ನೇರವಾಗಿ ಆರ್ ಎಸ್ ಎಸ್ ಮುಖ್ಯಸ್ಥರಾದಂಥ ಶ್ರೀ ಮೋಹನ್ ಭಾಗವತ್ರವರಿಗೆ ಕಳಿಸ್ತಾ ಇದ್ದೇವೆ. ಅದರ ಜೊತೆಗೆ ತಲಾಕ್ ಅಂದರೆ ಏನು? ಈಗ ತಲಾಕ್ ಎನ್ನುವುದು ಬಹಳ ಅಪವ್ಯಾಖ್ಯಾನ ಆಗಿದೆ. ಇಡೀ ಜಗತ್ತಿನಲ್ಲಿ ತಲಾಕ್ ಎನ್ನುವುದು ಹೆಣ್ಣನ್ನು ಹೆಣ್ಣಿನ ದಾಂಪತ್ಯವನ್ನು ಶಾಸನದ ವ್ಯಾಪ್ತಿಗೆ ತಂದ ಒಂದು ಕಾನೂನು ಏನು ಎನ್ನುವುದಕ್ಕೆ ಕೂಲಂಕುಷವಾದ ಒಂದು ವಿಚಾರವನ್ನ ತಲಾಕಿನ ಕುರಿತಾಗಿ ನಾವು ಬರೆದಿದ್ದೇವೆ. ಒಂದು, ಮುಸಲ್ಮಾನ ಸಮುದಾಯದ ಬಗ್ಗೆ ಸಂಸ್ಕಾರ ಸಂಸ್ಕಾರಪೂರ್ಣವಾದ ಭಾಷೆಯನ್ನು ಕನಿಷ್ಠ ಮಹಿಳೆಯರ ಬಗ್ಗೆ ಆದರೂ ಉಪಯೋಗಿಸುವುದು ಮತ್ತು ಮುಸಲ್ಮಾನರ ಸಮುದಾಯದ ಬಗ್ಗೆ ಸದ್ಭಾವನೆ ಮೂಡುವಂಥ ಒಂದು ಶಿಕ್ಷಣವನ್ನ ಸಂಘ ಶಿಕ್ಷಣದಲ್ಲಿ ನೀಡಬೇಕೆನ್ನುವ ಒಂದು ಕರೆ ಮತ್ತು ಕಳೆಕಳೆಯೊಂದಿಗೆ ಅವರು ಪತ್ರ ಬರೆದಿದ್ದೇವೆ. ಇನ್ನೊಂದು, ಅವರಿಗೆ ತಲಾಕಿನ ಬಗ್ಗೆ ಜ್ಞಾನ ನೀಡಬೇಕೆನ್ನುವ ಕಾರಣಕ್ಕೋಸ್ಕರವೂ ತಲಾಕಿನ ಬಗ್ಗೆ ಡೀಟೇಲ್ ಕೊಟ್ಟಿದ್ದೇವೆ. ಈ ಇಲ್ಲಿಗೆ ಮಾತ್ರ ಅಲ್ಲ, ಇನ್ನು ಮುಂದೆ ಕೂಡ ನಾವು ಎಲ್ಲ, ಯಾಕಂದರೆ ಈ ದೇಶವನ್ನು ಪ್ರೀತಿಸುವ, ಹಿಂದೂಗಳನ್ನು ಪ್ರೀತಿಸುವ, ಎಲ್ಲ ವ್ಯವಸ್ಥೆಗಳನ್ನು ಪ್ರೀತಿಸುವ, ಗೌರವಿಸುವ, ನಾಯಕತ್ವವನ್ನು ಸ್ವೀಕರಿಸುವ ಮುಸಲ್ಮಾನರಾದ ಕಾರಣ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಸ ಮುಸಲ್ಮಾನ ಸಮುದಾಯಕ್ಕೆ ಸಂಬಂಧಪಟ್ಟ ಆರೋಪಗಳು, ಅಪವಾದಗಳು ಬಂದಾಗ ನಮ್ಮ ಸಂಘಟನೆ ಎನ್ನುವುದು ಅವರಿಗೆ ಸೂಕ್ತವಾದ ಜ್ಞಾನವನ್ನು ಮಾತುಕತೆ ನಡೆಸುವುದರ ಮೂಲಕ, ಪತ್ರಗಳ ಮುಖೇನ ಅಥವಾ ಬೇರೆ ಬೇರೆ ರೀತಿಯ ರೀತಿಯಲ್ಲಿ ಸಂವಿಧಾನದ ನಿಯಮಗಳ ಅಡಿಯಲ್ಲಿ ನಾವು ಮುಂದುವರೆಸಿಕೊಂಡು ಹೋಗುವ ನಿರ್ಣಯವನ್ನು ಮಾಡಿದ್ದೇವೆ. ಈ ದೇಶದ ಮುಸಲ್ಮಾನರನ್ನು ಯಾಕೆ ನೀವು ಪ್ರೀತಿಸಬೇಕು ಎನ್ನುವುದರ ಬಗ್ಗೆಯೂ ಕೂಡ ಅವರಿಗೆ ಕೆಲವೊಂದು ವಿಚಾರಗಳನ್ನು ಹೇಳಿದ್ದೇವೆ. ಈ ದೇಶದ ಮುಸಲ್ಮಾನರು ದೇಶ ಸ್ವತಂತ್ರವಾದಾಗ ಪಾಕಿಸ್ತಾನದಂಥ ಇಸ್ಲಾಮಿಕ್ ರಾಷ್ಟ್ರ ಕಣ್ಣೆದುರು ಇದ್ದರೂ ಕೂಡ ನಾವು ಈ ದೇಶದ ಹಿಂದೂಗಳೊಂದಿಗೆ ಸಹಬಾಳ್ವೆಯನ್ನು ಬಯಸಿಕೊಂಡಂಥ ಒಂದು ಮುಸಲ್ಮಾನ. ಹಾಗಾಗಿಯೂ ಕೂಡ ನಮ್ಮನ್ನು ಪ್ರೀತಿಸಲಿಕ್ಕೆ ಕಾರಣಗಳಿವೆ. ಅದರ ಜೊತೆಗೆ ಇಡೀ ದೇಶದ ರಾಜಕೀಯ ನಾಯಕತ್ವ ನಮ್ಮ ಹಿಂದೂ ಸಮುದಾಯದವರ ಕೈಯಲ್ಲಿದ್ದರೂ ಕೂಡ ಈ ದೇಶದ ಎಲ್ಲ ಮುಸಲ್ಮಾನರು ಕೂಡ ಹಿಂದೂ ಸಮುದಾಯದವರ ರಾಜಕೀಯ ನಾಯಕರು. ಅದು ಏನು ನಾವು ಬೇಸರದಿಂದ ಹೇಳೋದು ನಮ್ಮ ಸಂತೋಷ. ಯಾಕಂದರೆ ನ್ಯಾಯಯುತವಾದ ರಾಜಕಾರಣದ ನಾಯಕತ್ವವನ್ನು, ನ್ಯಾಯಯುತವಾದ ಸಾಮಾಜಿಕ ನಾಯಕತ್ವವನ್ನು ನಾವು ಸ್ವೀಕರಿಸ್ತೇವೆ. ಹಿಂದೂ ಸ್ವೀಕರಿಸ್ತೇವೆ, ಇಲ್ಲೂ ಇವತ್ತು ಸ್ವೀಕರಿಸ್ತೇವೆ, ಮುಂದೆಯೂ ಸ್ವೀಕರಿಸ್ತೇವೆ. ಅದ್ರ ಬಗ್ಗೆ ಏನು ತಪ್ಪಿಲ್ಲ. ಆದರೆ ಒಂದೇ ವಿಚಾರ, ಮನಸ್ಸಿನ ನೋವು ಹೇಳುವುದು, ಮಾರ್ಮಿಕತೆ ಅಂತ ಹೇಳುವುದೇನಂತ ಹೇಳಿದ್ರೆ, ನಾವು ಯಾಕೆ ಹೀಗೆ ಮಾಧ್ಯಮದವರು ಕೂಡ ಮುಸಲ್ಮಾನರನ್ನು ವಿಕೃತವಾಗಿ ಚಿತ್ರಿಸುವುದು? ನಿಜವಾಗಿ ಜ್ಞಾನ ಇದೆ, ತೊಂದರೆ ಇಲ್ಲ. ಅದರದ್ದು ಏನಾದರೂ ಒಂದು ನಿಜವಾಗಿ ಒಂದು ಕಾರಣ ಇದೆ, ಜ್ಞಾನ ಇದೆ, ಸೂಕ್ತವಾದ ಒಂದು ಉದ್ದೇಶ ಇದೆ, ತೊಂದರೆ ಇಲ್ಲ. ನಿಜವಾಗಿ ಎಲ್ಲರೂ ಕೂಡ ನೀವು ಗಮನಿಸಿರ್ಬೋದು, ಆರ್ ಎಸ್ ಎಸ್ ಪೋಷಿಸುವ ರಾಜಕಾರಣಿಗಳು, ಆರ್ ಎಸ್ ಎಸ್ ಪೋಷಿಸುವ ಮಾಧ್ಯಮಗಳು, ಆರ್ ಎಸ್ ಎಸ್ ಪೋಷಿಸುವ ಪ್ರತಿಯೊಂದು ಭಾಷಣಕಾರರು ಎಲ್ಲರೂ ಕೂಡ ಮುಸಲ್ಮಾನರ ಕುರಿತಾಗಿ ಪ್ರತಿಯೊಂದು ಕಾರ್ಯಕ್ರಮ, ಅದರಲ್ಲೂ ಕೂಡ ಚುನಾವಣೆಗಳು ಸಮೀಪ ಬಂದಾಗ ಇದರ ಒಂದು ರಭಸ ಎನ್ನುವುದು ಬಹಳ ಜಾಸ್ತಿ ಆಗ್ತಾ, ಏನು ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ರಾಜಕೀಯ ಅಧಿಕಾರವನ್ನು ಬಯಸಿ ನಾವು ಹೇಳುವುದಲ್ಲ, ಸಮಾಜದಿಂದ ಸಾಮರಸ್ಯ. ಯಾಕಂದ್ರೆ ನಮ್ಮ ಹಿಂದೂಗಳೊಂದಿಗೆ ಸಾವಿರಾರು ವರ್ಷ ಸಾವಿರ ವರ್ಷಗಳಿಗಿಂತ ಹೆಚ್ಚಿಗೆ ಜೊತೆಯಾಗಿ ಬದುಕಿದ ಇತಿಹಾಸ ಇದೆ. ನಮಗೆ ಒಂದು ಹಿಂದೂ ಸಮುದಾಯದೊಟ್ಟಿಗೆ ಒಂದು ಉತ್ತಮವಾದ ಸಂಬಂಧವಿದೆ, ಭವಿಷ್ಯದಲ್ಲೂ ಇರಬೇಕು, ಈ ಹಿಂದೆ ಇದ್ದಿತ್ತು. ಆ ಸಂಬಂಧವನ್ನು ನಾವು ಒಂದು ಸರಾಗವಾಗಿ ನಡೆಸ್ಕೊಂಡು ಹೋಗಬೇಕೆನ್ನುವ ಆಶಯ ಈ ದೇಶದ ಪ್ರತಿಯೊಬ್ಬ ಮುಸಲ್ಮಾನನಿಗೆ. ಹಾಗಾಗಿ ನಾವು ನಮ್ಮ ಸಮುದಾಯದ, ನಮ್ಮ ಒಂದು ಸಮಾಜದ ನೋವನ್ನ ರಾಜಕಾರಣಿಗಳ ಮೂಲಕ ಹೇಳುವುದು ಬೇಡ. ಯಾಕಂದ್ರೆ ರಾಜಕಾರಣಿಗಳು ರಾಜಕಾರಣದ ಭಾಷೆಯಲ್ಲಿ ಮಾತಾಡ್ತಾರೆ, ಅಥವಾ ಧರ್ಮಗುರುಗಳ ಮೂಲಕ ಹೇಳುವುದು ಬೇಡ. ಯಾಕಂದ್ರೆ ಧರ್ಮದ ಪರವಾಗಿ ಮಾತಾಡುವ ಸಾಧ್ಯತೆ ಇರ್ತದೆ. ನಾವು ಅಂದ್ರೆ ಈ ದೇಶಕ್ಕೆ ಹೋರಾಡಿದ ಬಹಳಷ್ಟು ಸೈನಿಕರು, ಈ ದೇಶಕ್ಕಾಗಿ ಚಿಂತನೆಗಳನ್ನು ಮಾಡಿದ ಬಹಳಷ್ಟು ಸಾಹಿತಿಗಳು, ಈ ದೇಶಕ್ಕಾಗಿ ಬಹಳಷ್ಟು ಹೋರಾಟಗಳನ್ನು ನಡೆಸಿದ ಬೇರೆ ಬೇರೆ ಹೋರಾಟಗಾರರು ಎಲ್ಲ ಸೇರಿಕೊಂಡು ಹಿಂದೂ ಸಮುದಾಯದೊಂದಿಗೆ ಒಂದು ಸೇತುವೆಯಾಗಿ ಒಂದು ನಾವು ಕಾರ್ಯನಿರ್ವಹಿಸಬೇಕೆನ್ನುವ ಉದ್ದೇಶದಿಂದ ಈ ವೇದಿಕೆಯನ್ನು ಕಟ್ಟಿಕೊಂಡು ಇಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವು. ಆ ಮಾಲಿಕೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳ ಈ ವರ್ಷ ಮಾಲಿಕೆಯಲ್ಲಿ ಈ ಕಾರ್ಯಕ್ರಮವು ಕೂಡ ಮೋಹನ್ ಭಾಗವತ್ರವರಿಗೆ ನಮ್ಮ ಸಮುದಾಯದ ನೋವನ್ನ ಮತ್ತು ಸಂಘ ಶಿಕ್ಷಣದಿಂದ ನಮಗಾಗುತ್ತಿರುವ ತೊಂದರೆಯನ್ನ ಆಗ್ರಹಪೂರ್ವಕವಾಗಿ ಬಹಳ ಗೌರವದ ಭಾಷೆಯಲ್ಲಿ ಈಗ ನಾವು ಅವರಿಗೆ ಪತ್ರದ ಮೂಲಕ ರವಾನಿಸ್ತಾ ಇದ್ದೇವೆ. ಧನ್ಯವಾದ.